ಹಾಯ್ ಎವ್ರಿವನ್, ನಾನು ಸ್ವಾಮಿ. ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು, ಸಕಲೇಶ್ಪುರದಲ್ಲಿರುವಂತಹ ಒಂದು ರೆಸಾರ್ಟ್ಗೆ ಅಡುಗೆ ಭಟ್ರು ಮತ್ತು ಗೆಸ್ಟ್ ಸಹಾಯಕರು ಬೇಕಾಗಿದ್ದಾರೆ. ಅಡುಗೆ ಭಟ್ರು ಮತ್ತು ಗೆಸ್ಟ್ ಸಹಾಯಕರು ಬೇಕಾಗಿದ್ದಾರೆ. ಗೆಸ್ಟ್ ಸಹಾಯಕರು ಅಂತಂದರೆ ಈಗ ರೆಸಾರ್ಟ್ಗೆ ಗೆಸ್ಟ್ಗಳು ಬರ್ತಾರೆ ಕಾರಿಂದ. ಸೊ ಅವರು ಆ ಲಗೇಜ್ಗಳನ್ನ ತಗೊಂಡೋಗಿ ರೂಮಿಗೆ ಇಡೋದು ಮತ್ತು ಅವ್ರು ಹೋಗಬೇಕಾದ್ರೆ ರೂಮಲ್ಲಿರುವಂಥ ಲಗೇಜ್ಗಳನ್ನ ಕಾರ್ಗೆ ತಂದು ಇಡೋವಂಥದ್ದು. ಸೊ ಈ ಥರ ಕೆಲಸಗಳಿರುತ್ತೆ. ಇನ್ನು ಅಡುಗೆ ಭಟ್ರು ಅಡುಗೆ ಭಟ್ರುಗಳಿಗೆ ಅವರು ಆ ಸಂಬಳನ ಮೆನ್ಷನ್ ಮಾಡಿಲ್ಲ. ಸೊ ನಿಮಗೆ ಎಕ್ಸ್ಪೀರಿಯನ್ಸು, ನೀವು ಯಾವ ಥರ ಅಡುಗೆ ಮಾಡ್ತೀರ ಅನ್ನೋದ್ರ ಮೇಲೆ ನಿಮಗೆ ಒಳ್ಳೆ ಸಂಬಳ ಇವರು ಹಾಕ್ಕೊಡ್ತಾರೆ. ಮತ್ತು ನಿಮ್ಗೆ ಇಲ್ಲಿ ಪಿ ಎಫ್ ಕೂಡ ನಿಮ್ಗೆ ಒಂದು ಸೌಲಭ್ಯ ಇರುತ್ತೆ, ಪಿ ಎಫ್ ಸೌಲಭ್ಯ ಇರುತ್ತೆ. ಇರೋದಕ್ಕೆ ನಿಮಗೆ ಊಟ ಮತ್ತು ರೂಮ್ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಸೊ ನಿಮಗೆ ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಏನು ಡೌಟ್ ಇದೆ ತಿಳ್ಕೊಂಡು ಆ, ಈ ಒಂದು ಕೆಲಸಕ್ಕೆ ನೀವು ಜಾಯ್ನ್ ಆಗ್ಬೋದು. ಸೊ ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನು. ಈ ಚಾನಲಲ್ಲಿ ನಾನು ಆ, ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇನ್ನು ಯಾರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸೊ ನಿಮ್ಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳು ಆ ಜಾಬ್ ಸರ್ಚ್ ಮಾಡ್ತಾ ಇದ್ದಾರೆ ಅಥವಾ ಅಡುಗೆ ಭಟ್ರೆ ಅಡುಗೆ ಭಟ್ರ ಕೆಲಸಕ್ಕೆ ಯಾರಾದರೂ ಹುಡುಕ್ತಾ ಇರೋ ಅಂಥವ್ರು ಇದ್ದರೆ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.